ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಜಿಲ್ಲಾ ಮಟ್ಟದ ಮಹಿಳಾ ಕ್ರೀಡಾಕೂಟಕ್ಕೆ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಚಾಲನೆ ನೀಡಿದರು. ಈ ವೇಳೆ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ, ಸಹಾಯಕ ಆಯುಕ್ತೆ ಕೆವಿ ಕಾವ್ಯಾರಾಣಿ ಸೇರಿದಂತೆ ಮಹಿಳಾ ಕ್ರೀಡಾಪಟುಗಳು ಉಪಸ್ಥಿತರಿದ್ದರು. ಕಬಡ್ಡಿ, ವಾಲಿಬಾಲ್, ಓಟ, ಥ್ರೋಬಾಲ್, ಚಕ್ರ ಎಸೆತ, ಗುಂಡು ಎಸೆತ ಮುಂತಾದ ಸ್ಪರ್ಧೆಗಳಲ್ಲಿ ಮಹಿಳೆಯರು ಉತ್ಸಾಹದಿಂದ ಭಾಗವಹಿಸಿದ್ದರು.
ಮಹಿಳೆಯರ ಕಬಡ್ಡಿ.
ಬಳಿಕ ಲಕ್ಷ್ಮೀಪ್ರಿಯಾ, ಕೆಲಸದ ಒತ್ತಡದ ನಡುವೆಯೂ ಮಹಿಳೆಯರು ಕ್ರೀಡೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ನಾಯಕತ್ವದ ಗುಣ ಬೆಳೆಸಿಕೊಳ್ಳಬೇಕು, ಕ್ರೀಡಾ ಮನೋಭಾವದಿಂದ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಮಹಿಳೆಯರ ಅಂದ ತಕ್ಷಣ ಏನ್ ಬರ್ತದೆ ಫಸ್ಟ್ ಮನಸ್ಸಿಗೆ ಏನ್ ಬರ್ತದೆ, you draw it, ಬರೀಬೇಕು. ಮತ್ತೆ ಪುರುಷರ ಅಂದ ತಕ್ಷಣ ಏನ್ ಮನಸ್ಸಿಗೆ ಬರ್ತದೆ, ಬರಿಬೇಕು ಅಂತ ಹೇಳಿದ್ವಿ.
ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ, ಮಹಿಳೆಯರು ಸದಾ ಒತ್ತಡದಲ್ಲಿರುತ್ತಾರೆ, ಅವರಿಗೂ ವಿಶ್ರಾಂತಿ ಅವಶ್ಯವಾಗಿದ್ದು ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಒತ್ತಡ ಕಡಿಮೆ ಮಾಡಿಕೊಳ್ಳಬೇಕು ಎಂದರು.
ವಿಚಾರ ಏನಂದ್ರೆ, ಸೋಲು ಗೆಲುವು ಮುಖ್ಯ ಅಲ್ಲ, ನೀವು ಉತ್ಸಾಹದಿಂದ ಭಾಗವಹಿಸಿ ನಿಮ್ಗೂ ದೈಹಿಕ ಮಾನಸಿಕ ಆರೋಗ್ಯ ಆಗತ್ತೆ. ಜೊತೆಗೆ ಸ್ವಲ್ಪ ಒತ್ತಡನ ನಿಮ್ಮ ಮೈಂಡಿಂದ ತೆಗೆದು ನೀವು ಖುಷಿ ಪಡ್ಬೋದು ಅಂತ ನನ್ನ ಅಭಿಪ್ರಾಯದಲ್ಲಿ ಹೇಳ್ತಾ ಇದ್ದೇನೆ.
ಕ್ರೀಡಾಪಟು ಕಮಲಾ ಸಿದ್ದಿ ಚಿಕ್ಕಂದಿನಿಂದಲೂ ಖೋಖೋ, ಕಬಡ್ಡಿಯಲ್ಲಿ ಆಸಕ್ತಿ ಇದ್ದು ಇಲ್ಲಿನ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವುದಾಗಿ ಹೇಳಿದರು.
ನನಗೆ ಸ್ಪೋರ್ಟ್ಸ್ ಅಂದರೆ ಭಾಳ ಇಂಟ್ರೆಸ್ಟು. ಎಲ್ಲಿ ಏನಾದ್ರು ಒಂದು ಸಣ್ಣ ಸ್ಪೋರ್ಟ್ಸ್ ಇದ್ದರೂ ನಾನು ಭಾಗವಹಿಸ್ತೀನಿ. ನನಗೆ ಇವತ್ತು ಆ್ಯಕ್ಚುಲಿ ಎಷ್ಟೋ ನನ್ಗೆ ಗೊತ್ತಾಗಿರೋದು ಇಲ್ಲಿ ಒಂದು ಮಹಿಳಾ ಬಗ್ಗೆ ಸ್ಪೋರ್ಟ್ಸ್ ಇಟ್ಟಿದ್ದಾರೆ ಅಂತ ಹೇಳ್ಕೊಂಡು ಸಿರ್ಸಿಯಲ್ಲಿ. ನಾನು ನನ್ನ ವೈಯಕ್ತಿಕವಾಗಿ ನನಗೆ ಇಂಟ್ರೆಸ್ಟಿಂದ ಬಂದಿರೋದು, ತುಂಬ ಚೆನ್ನಾಗಿ ಅನಿಸ್ತು ಇಲ್ಲಿ.
ಗೃಹಿಣಿ ಉಮಾ ಸಂಕದಮನೆ ಕ್ರೀಡಾ ಸ್ಪರ್ಧೆಯಲ್ಲಿ ಭಾಗವಹಿಸಿರುವುದು ಸಂತಸ ತಂದಿದೆ. ಎಲ್ಲಾ ಸ್ಪರ್ಧೆಗಳಲ್ಲೂ ಭಾಗವಹಿಸಿದ್ದು ಗುಂಪು ಸ್ಪರ್ಧೆಯಲ್ಲೂ ಭಾಗವಹಿಸುವ ಆಸಕ್ತಿ ಇದೆ. ಇನ್ನು ಮುಂದೆಯೂ ಕ್ರೀಡಾಕೂಟಗಳಲ್ಲಿ ಭಾಗವಹಿಸುವುದಾಗಿ ತಿಳಿಸಿದರು.
ಮಾಡಿದ್ವಿ ಇಲ್ಲಿ. ಅಂದ್ರೆ ನಂಬರ್ ಬರಬೇಕು ಅಂತ ಎಲ್ಲ ಅಲ್ಲ, ನಾವು ಭಾಗವಹಿಸ್ಬೇಕು ಸ್ಪೋರ್ಟ್ಸಿಗೆ ಅಂತ ಹೇಳಿ ನಾವಿಲ್ಲಿಗೆ ಬಂದಾಗದೆ.